ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ರೊಟೀನು ಮಧ್ಯಾಹ್ನ ತನಕ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಒಂದು ಕಜ್ಜಾಯ ರೆಸಿಪಿ ಮಾಡಿದ್ದೆ, ಅದನ್ನು ಕೂಡ ನಾನು ಯಾವ ಥರ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು. ಕಜ್ಜಾಯ ಮಾಡೋದಂದ್ರೆ ಸ್ವಲ್ಪ ರಿಸ್ಕಿ, ಪಾಕ ತೆಗಿಯೋದು. ಪಾಕ ಗಟ್ಟಿ ಆದ್ರೆ ಗಟ್ಟಿ ಆಗ್ಬಿಡುತ್ತೆ, ಕಜ್ಜಾಯ ಗಟ್ಟಿ ಆಗ್ಬಿಡುತ್ತೆ. ಆ ಪಾಕ ಏನಾದ್ರು ತೆಳ್ಳಗಾಗ್ಬಿಡ್ತು ಅಂತಂದ್ರೆ ಅದು ಎಲ್ಲ ಎಣ್ಣೆನಲ್ಲಿ ಹಾಕಿದ ತಕ್ಷಣ ಚಿದ್ರ ಚಿದ್ರ ಆಗ್ಬಿಡುತ್ತೆ ಅಲ್ವಾ? ಹಂಗಾಗಿ ಯಾವ ಥರ ತಗೋಬೋದು ಪಾಕನ ಕರೆಕ್ಟಾಗಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವತ್ತು ಕ್ಲೀನ್ ಮಾಡ್ತಾ ಇದ್ದೆ. ರಾತ್ರಿ ಪಾಕ ತೆಗೆದು ಇಟ್ಟಿದ್ದೀನಿ. ಅದನ್ನ ಸ್ವಲ್ಪ ಪಾಕ ತೆಗ್ದಿರೋದೆಲ್ಲ ಪಾತ್ರೆಗಳನ್ನ ತೊಳ್ಕೊಂಡಿರ್ಲಿಲ್ಲ. ಹಂಗಾಗಿ ಇವಾಗ ಯಾವ್ದ್ಯಾವ್ದನ್ನ ಡಿಶ್ ವಾಷರ್ಗೆ ಹಾಕ್ಬೇಕು ಅದನ್ನೆಲ್ಲ ತೆಗೆದು, ಪ್ಲಾಸ್ಟಿಕ್ ಇರುತ್ತಲ್ವ ಅದನ್ನೆಲ್ಲ ನಾನು ಡಿಶ್ ವಾಷರ್ಗೆ ಹಾಕಲ್ಲ. ಹಂಗಾಗಿ ಸಿಂಕಲ್ಲೇ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಅದ್ರ ಜೊತೆಗೆ ಸಿಂಕು ಸ್ಲ್ಯಾಬು ಎಲ್ಲನೂ ಕೂಡ ಹಂಗೆ ಒರೆಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣನೇ ಕಜ್ಜಾಯ ಮಾಡಿ ಅದ್ರ ಜೊತೆಗೆ ಉಪ್ಪಿಟ್ಟು ಮಾಡಿದ್ದೆ. ಆಮೇಲೆ ಪಾಲಕ್ ಸೊಪ್ಪು ತಂದಿದ್ದೆ, ಅದನ್ನೆಲ್ಲ ಬಿಡಿಸಿಟ್ಕೊಂಡೆ. ಅಂದ್ರೆ ಮಧ್ಯಾಹ್ನಕ್ಕೆ ಸೊಪ್ಪಿನ ಸಾಂಬಾರ್ ಮಾಡೋಣ ಅಂತ ಅಂದ್ಬಿಟ್ಟು ಕಜ್ಜಾಯ ಮಾಡೋದು ನೋಡೋಣ. ಇವಾಗ ಒಂದು ಲೋಟ ಅಥವಾ ಬೌಲು, ಅದರಲ್ಲಿ ಒಂದು ಬೌಲಷ್ಟು ನಾನು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ಬೇರೆ ಅಕ್ಕಿ ಏನು ಬೇಕಾಗಿಲ್ಲ, ರೇಷನ್ ಅಕ್ಕಿನೇ ಕೂಡ ನೀವು ಬಳಸ್ಕೋಬಹುದು. ಒಂದು ಲೋಟ ಯಾವ ಅಳತೆ ಬೇಕಾದ್ರೂ ನೀವು ತಗೊಳ್ಬೋದು, ಆಯ್ತಾ? ಇದನ್ನ ಚೆನ್ನಾಗಿ 3 ಬಾರಿ ತೊಳೆದು 3 ಗಂಟೆಗಳ ಕಾಲ, ಮಿನಿಮಮ್ 3 ಗಂಟೆ ನೆನೆ ಹಾಕ್ಲೇಬೇಕು, ಅಥವಾ ಓವರ್ ನೈಟ್ ಕೂಡ ನೆನೆ ಹಾಕೊಳ್ಬೋದು. ಇಲ್ಲಿ ನಾನು 3ರಿಂದ 4 ಗಂಟೆಗಳ ಕಾಲ ನೆನೆ ಹಾಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು 3 ಬಾರಿ ತೊಳೆದಿದ್ದೀನಿ. ಆಮೇಲೆ 3 ಗಂಟೆಗಳ ಕಾಲ ನೆನೆ ಹಾಕಿ ಇಟ್ಕೊಂಡು ಆಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ತೆಳುವಾಗಿ ಹರಡ್ಕೊಳ್ಬೇಕಾಗತ್ತೆ. ಟವಲ್ ಆಗ್ಬೋದು, ಪಂಚೆ ಬಟ್ಟೆ ಆಗ್ಬೋದು, ಯಾವ್ದ್ರ ಮೇಲಾದ್ರೂ ಆಯ್ತು. ಇದು ಪೂರ್ತಿಯಾಗಿ ಡ್ರೈ ಆಗ್ಬೇಕು ಆ ಥರ ಇಲ್ಲ. ಈ ಚಕ್ಲಿ
ಈಗ ಅಕ್ಕಿನ ಒಣಗಾಕೋತಾ ಇದ್ದೀನಿ. ಒಣಗಾಕೊಂಡು ಇದು ಯಾವ ತರ ಅಂತಂದ್ರೆ ಕೈಯಲ್ಲಿ ಮುಟ್ಟಿದ್ರೆ ಸ್ವಲ್ಪ ಇದಾಗಿರ್ಬೇಕು, ಏನು ನೀರು ಪೂರ್ತಿಯಾಗಿ ಡ್ರೈ ಆಗ್ಬಾರ್ದು, ಸ್ವಲ್ಪ ಹಸಸಿ ತರನೇ ಇರ್ಬೇಕು. ಅವಾಗ ಕಜ್ಜಾಯ ತುಂಬಾ ಸ್ಮೂತ್ ಆಗಿ ಚೆನ್ನಾಗಿ ಬರುತ್ತೆ. ಹಂಗಾಗಿ ಈ ತರ ಮಾಡ್ಕೋತಾ ಇದ್ದೀನಿ. ಒಣಗಾಕಿದ್ದೀನಿ. ಇವಾಗ ಫ್ಯಾನ್ ಬೇಕಾದ್ರೆ ಆನ್ ಮಾಡ್ಕೋಬಹುದು.
ಇಲ್ಲ ಅಂತಂದ್ರೆ ಹಿಂಗೇನೆ ಒಂದ್ 10 ನಿಮಿಷ ಬಿಟ್ಬಿಟ್ಟು ಪಾಕನ ಮಾಡ್ಕೊಳ್ಳೋಣ.
ಇಲ್ಲಿ ಪಾಕ ಮಾಡೋದಕ್ಕೆ ಲೋಟದಲ್ಲಿ ಅಳತೆ ತಗೊಂಡೆ ಹಾಕೊಂಡಿದ್ದೀನಿ. ಆದ್ರೆ ತೋರಿಸಿದೀನಿ ಅಂತ ಅಂದ್ಬಿಟ್ಟು ಅದು ರೆಕಾರ್ಡೇ ಆಗಿರ್ಲಿಲ್ಲ. ಏನಿಲ್ಲ, ನಾವ್ ಯಾವ ಲೋಟದಲ್ಲಿ ಅಕ್ಕಿ ತಗೊಂಡ್ವಿ ಅದೇ ಲೋಟದಲ್ಲಿ ಮುಕ್ಕಾಲು ಭಾಗದಷ್ಟು ನಾವು ಬೆಲ್ಲನ ತಗೊಳ್ಬೇಕಾಗತ್ತೆ. ಅದೇ ಲೋಟದಲ್ಲಿ ಕಾಲು ಭಾಗದಷ್ಟು ನೀರ್ನ ಹಾಕೊಳ್ಬೇಕಾಗತ್ತೆ. ಗೊತ್ತಾಯ್ತಲ್ವಾ ನಿಮ್ಗೆ ಅಳತೆ? ಒಂದ್ ಲೋಟ ಅಕ್ಕಿ, ಮುಕ್ಕಾಲ್ ಬೌಲಷ್ಟು, ಅದೇ ಮುಕ್ಕಾಲ್ ಲೋಟದಷ್ಟು ಬೆಲ್ಲ, ಕಾಲ್ ಭಾಗದಷ್ಟು ನೀರು ಹಾಕೊಂಡು ಇದನ್ನ ಪಾಕ ತೆಗಿಬೇಕು. ಪಾಕ ತೆಗಿಬೇಕಾದ್ರೂ ಅಷ್ಟೇನೆ ತೋರಿಸ್ತೀನಿ ಯಾವ ತರ ನಾನು ಒಂದು ಏನು ಟೆಸ್ಟ್ ಮಾಡ್ಕೋತೀನಿ ಪಾಕದಲ್ಲಿ ಅಂತ ಅನ್ಬಿಟ್ಟು. ಒಂದು ನೀರ್ ಇಟ್ಕೋಬೇಕು ಒಂದು ಬೌಲಲ್ಲಿ, ಆಯ್ತಾ? ನೀವು ಒಂದೆಳೆ ಪಾಕ ಅಂತ ಹೇಳ್ತಾರೆ, ಗಟ್ಟಿ ಪಾಕ ಆಗ್ಬಿಟ್ರೆ ಏನಾಗುತ್ತೆ, ಕಟ್ಟುಮ್ ಕಟ್ಟುಮ್ ಅನ್ನುತ್ತೆ, ಅವಾಗ ತಿನ್ನೋದಕ್ಕಾಗೋದಿಲ್ಲ. ನೋಡ್ತಾ ಇದ್ದೀರಾ, ಅಕ್ಕಿ ಪೂರ್ತಿಯಾಗಿ ಇದಾಗಿದೆ, ಅಂದ್ರೆ ಮಾಯ್ಶ್ಚರ್ ಎಲ್ಲ ಹೋಗಿದೆ. ಸ್ವಲ್ಪ ಮುಟ್ಟಿದ್ರೆ ಸ್ವಲ್ಪ ತಣ್ಣಗೈತೆ, ಆಯ್ತಾ? ಇದನ್ನ ನಾವು ಮಿಕ್ಸಿ ಜಾರ್ಗೆ ಹಾಕೊಂಡು ನುಣ್ಣಗೆ ಪೌಡರ್ ಮಾಡ್ಕೊಳ್ಬೇಕು. ನಾವೇನಾದ್ರೂ ಒಂದ್ ಸೇರು ಎರಡ್ ಸೇರು ಈ ತರ ಜಾಸ್ತಿ ಮಾಡ್ತೀವಿ ಅಂದ್ರೆ ಮಿಲ್ಗೆ ಹೋಗಿ ಹಾಕ್ಸ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪನೇ ಒಂದ್ ಲೋಟದಷ್ಟಲ್ವಾ ಅಂತ ಅನ್ಬಿಟ್ಟು, ಇದು ಸ್ವಲ್ಪ ಹಸಿ ಇರೋದ್ರಿಂದ ಬೀಳಲ್ಲ ಬೇಗ. ಹಂಗೆ ಹಿಂಗ್ ಕೈಯಲ್ಲಿ ಇದ್ ಮಾಡಿದ್ರೆ ನೀಟಾಗಿ ಬೀಳುತ್ತೆ. ಹಂಗಾಗಿ ಈ ತರ ಕೈನಲ್ಲಿ ನೀಟಾಗಿ ಇದನ್ನ ಜರಡಿ ಹಿಡ್ಕೋಬೇಕು. ಲಾಸ್ಟ್ ಅಲ್ಲಿ ರವೆ ರವೆ ತರ ಒಂದ್ 2 ಸ್ಪೂನ್ ಅಷ್ಟು ಬರ್ಬೋದು. ಅದನ್ನ ನೀವು ಬೇರೆದಕ್ಕೆ ಯಾವ್ದಾದ್ರು ದೋಸೆ ಮಾಡ್ತೀರಾ ಅಂತಂದ್ರೆ ಅದಕ್ಕೆ ಹಾಕೊಳ್ಬೋದು. ಅಥವಾ ಮತ್ತೆ ನೀವು ಜಾಸ್ತಿ ಉಳಿತು ಅಂತಂದ್ರೆ ಮತ್ತೆ ನೀವು ಮಿಕ್ಸಿ ಮಾಡ್ಕೊಂಡು ಅದನ್ನು ಕೂಡ ಬಳಸ್ಕೋಬೋದು. ಇಲ್ಲಿ ಹೇಳಿರೋ ಅಳತೆನ ನೀವು ಮಾಡಿದ್ರೆ ಯಾವುದೇ ರೀತಿ ನಿಮ್ಗೆ ಅಕ್ಕಿ ಹಿಟ್ಟು ಉಳಿಯಲ್ಲ, ಆ ಪಾಕನೂ ಉಳಿಯಲ್ಲ, ಕರೆಕ್ಟಾಗಿ ಆಗುತ್ತೆ ಅಲ್ಲಿಂದ ಅಲ್ಲಿಗೆನೆ. ಹಂಗಾಗಿ ಮಾಡ್ಕೊಳ್ಳಿ. ಇವಾಗ ನೋಡಿ ಇಲ್ಲಿ ಎಷ್ಟು ಉಳ್ದಿದೆ ಅಂತ, ಒಂದ್ ಅರ್ಧ ಸ್ಪೂನ್ ಅಷ್ಟು ರವೆ ತರ ಉಳ್ದಿದೆ ಅಲ್ವಾ. ರವೆ ದೋಸೆ, ರವೆ ರೊಟ್ಟಿ ಏನಾದ್ರೂ ಮಾಡಿದಾಗ ಅದನ್ನ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಬೋದು. ಇವಾಗ ಪೂರ್ತಿ ಹಿಟ್ಟನ್ನ ನಾನು ಇದೇ ತರನೇ ಜರಡಿ ಮಾಡ್ಕೋತಾ ಇದ್ದೀನಿ. ಜರಡಿ ಮಾಡ್ಕೊಂಡು ಇದನ್ನ ಬೇಗ ಬೀಳಲ್ಲ ಅಂತ ಅನ್ಬಿಟ್ಟು ಇದನ್ನೇ ಉಲ್ಟಾ ಮಾಡ್ಬಿಟ್ಟು ಈ ಜರಡಿಗೆ ಈ ತರ ಮಾಡ್ಕೊಂಡೆ, ಬೇಗನೆ ಆಯ್ತು. ಲೋಟದಲ್ಲಿ ಮಾಡ್ಕೊಳ್ಳಿ, ತುಂಬಾ ಈಸಿ ಆಗುತ್ತೆ ಈ ಮೆಥಡು. ಈ ತರ ಮಾಡ್ಬಿಟ್ಟು ಈ ತರ ತಿರ್ಗ್ಸೋದು ಅಷ್ಟೇನೆ. ಎಷ್ಟು ಬೇಗ ಬೀಳುತ್ತೆ ಅಂದ್ರೆ ಸೈಡಲ್ಲೆಲ್ಲ ಹಿಟ್ಟು ಬೀಳೋದೇ ಇಲ್ಲ, ಹಂಗಾಗಿ ಬೇಗನೆ ಆಯ್ತು. ಇವಾಗ ಇಷ್ಟ ಆಗಿದೆ ಹಿಟ್ಟು. ಇದನ್ನ ನಾವ್ ಆರೋದಕ್ ಬಿಡ್ಬಾರ್ದು, ಅಂದ್ರೆ ಗಾಳಿಗ್ ಬಿಡ್ಬಾರ್ದು, ಆಯ್ತಾ? ಈ ತರ ಪ್ರೆಸ್ ಮಾಡ್ಬಿಟ್ಟು ಒಂದು ಲಿಡ್ನ ಅಂದ್ರೆ ಪ್ಲೇಟ್ನ ಕ್ಲೋಸ್ ಮಾಡಿ ಇಡ್ಬೇಕಾಗತ್ತೆ. ಅವಾಗ್ಲೇನೆ ಸಾಫ್ಟ್ ಆಗಿ ಈ ಒಂದು ಒಳಗಡೆ ಸಾಫ್ಟ್ ಇರ್ಬೇಕು, ಮೇಲ್ಗಡೆ ಕ್ರಿಸ್ಪ್ ಆಗಿರ್ಬೇಕು. ಕಜ್ಜಾಯ ಅಂದ್ರೆ ಅಲ್ವಾ. ಆ ತರ ಮಾಡ್ಬೇಕಂದ್ರೆ ಈ ತರ ಪ್ರೆಸ್ ಮಾಡಿ ಇಟ್ಕೊಂಡು ಇವಾಗ ಪಾಕ ಆಗಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ನಾನ್ ಫಸ್ಟ್ ಟೈಮ್ ಮಾಡ್ದಾಗ್ಲೇ ತುಂಬಾ ಚೆನ್ನಾಗ್ ಬಂದ್ಬಿಟ್ಟಿತ್ತು, ಹಂಗಾಗಿ ಕಾನ್ಫಿಡೆನ್ಸ್ ಜಾಸ್ತಿ, ಚೆನ್ನಾಗ್ ಬರುತ್ತೆ ಅಂತ. ಹಂಗಾಗಿ ನಮ್ಗೆ ಯಾವಾಗೆಲ್ಲ ತಿನ್ಬೇಕು ಅಂತ ಅನ್ಸುತ್ತೆ ಅವಾಗ ಮಾಡ್ತೀವಿ. ಇದು ನನ್ ಮಗನ್ ಬರ್ಡೇಗೆ ಅಂತ ಅನ್ಬಿಟ್ಟು ಅವ್ನಿಗೆ ತುಂಬಾ ಇಷ್ಟ ಅಂತ ಅನ್ಬಿಟ್ಟು ನೈಟು ಇದನ್ನ ರೆಡಿ ಮಾಡಿ ಇಡ್ತಾ ಇದ್ದೀನಿ, ಬೆಳಿಗ್ಗೆ ಮಾಡ್ಕೊಡೋಣ ಅವ್ನ ಎದ್ದೇಳೋ ಅಷ್ಟರಲ್ಲಿ ಅಂತ. ನೋಡ್ತಾ ಇದ್ದೀರಾ ಅಲ್ವಾ, ಫಸ್ಟ್ ಟೈಮ್ ಮಾಡಿದೆ, ಅದು ಜಲ್ಲಿ ತರ ಉಳ್ಕೊಳ್ಳಿಲ್ಲ. ಸೆಕೆಂಡ್ ಟೈಮ್ ಹಾಕಿದ್ ನೋಡಿ, ಈ ತರ ಜಲ್ಲಿ ತರ ಬಂದ್ರೇನೆ ಅದು ತುಂಬಾ ಚೆನ್ನಾಗಿ ಕಜ್ಜಾಯ ಬರುವಂತದ್ದು. ನೋಡ್ತಾ ಇದ್ದೀರಲ್ವಾ, ಈ ತರ ಜಲ್ಲಿ ತರ ಇದೆ. ಎಲ್ಲೂ ನಿಮ್ಗೆ ನೀರಲ್ಲಿ ಅದು ಕರ್ಗೋಗ್ಬಾರ್ದು, ಅಂದ್ರೆ ನೀರ್ ಜೊತೆ ಮಿಕ್ಸ್ ಆಗ್ಬಾರ್ದು, ಅವಾಗ್ಲೇನೆ ಇದು ಕರೆಕ್ಟ್ ಆಗಿದೆ. ಇವಾಗ ನಾವು ಮಾಡಿರ್ತಕ್ಕಂತ ಏನು ಜರಡಿ ಮಾಡ್ಕೊಂಡಿದ್ವಲ್ವಾ, ಅದನ್ನ ಪೂರ್ತಿಯಾಗಿ ಹಾಕೊಳ್ಳಿ. ಅಂತಂದ್ರೆ ಹಿಟ್ಟನ್ನ ಸ್ವಲ್ಪ ಉಳಿಸ್ಕೊಳ್ಳಿ. ಪೂರ್ತಿಯಾಗಿ ಹಾಕ್ಬಿಟ್ರೆ ಏನಾಗುತ್ತೆ, ನೀವೇನಾದ್ರೂ ಹೆಚ್ಚು ಕಮ್ಮಿ ಹಾಕಿದ್ರಿ ಅಂತ ಅಂದ್ರೆ ಬೆಲ್ಲನ ಆವಾಗ ಇದಾಗುತ್ತೆ. ಹಂಗಾಗಿ ಸ್ವಲ್ಪನೇ ಇವಾಗ ನಾನು ಅಕ್ಕಿ ಹಿಟ್ಟು ಹಾಕೋತೀನಿ. ಇಲ್ಲಿ ಏನು ಗಂಟಾಗಲ್ಲ, ಆಯ್ತಾ? ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೌಟಲ್ಲಿ ಮಾಡ್ಬೋದು, ಅಥವಾ ಮುದ್ದೆ ಕೋಲ್ ಬರುತ್ತಲ್ಲ, ಜಾಸ್ತಿ ಮಾಡಿದ್ರಿ ಅಂದರೆ ಮುದ್ದೆ ಕೋಲಲ್ಲಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಮಾಡಿರೋದ್ರಿಂದ ಒಂದು ಸ್ಪೂನಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಅನ್ನದ ಸ್ಪೂನ್ ಬರುತ್ತಲ್ಲ ಅನ್ನ ಹಾಕೋದು, ಅದರಲ್ಲಿ. ಇವಾಗ ನೋಡಿ ಎಷ್ಟು ತೆಳ್ಳಗಾಯ್ತಲ್ವಾ, ತೆಳ್ಳಗಾಯ್ತು. ಆಮೇಲೆ ಇನ್ನೂ ಸ್ವಲ್ಪ ನಾನು ಹಿಟ್ಟನ್ನು ಇಟ್ಕೊಂಡಿದ್ದೀನಿ, ನಾನು ಫಸ್ಟೇ ಪೂರ್ತಿಯಾಗಿ ಹಾಕಿಲ್ಲ ಆಯಿತಾ. ಇವಾಗ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಇಟ್ಕೊಂಡ್ರೆ, ಹಿಟ್ಟನ್ನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡ್ರೆ ಒಳ್ಳೇದು. ಯಾಕೆ ಗೊತ್ತಾ, ಏನೇ ಒಂದು ತೆಳ್ಳಗಾಯ್ತು ಅಂದ್ರೆ ಹಿಟ್ಟು ಹಾಕೊಳ್ಬೋದು. ಅವಾಗ ಒಣ ಹಿಟ್ಟು ಹಾಕೋದು, ಮೈದಾ ಹಿಟ್ಟು ಹಾಕೋದು, ಇದು ಯಾವುದು ಮಾಡಬೇಡಿ, ಚೆನ್ನಾಗಿ ಬರಲ್ಲ ಅದು, ಟೇಸ್ಟು ಚೆನ್ನಾಗಿರಲ್ಲ, ಕಜ್ಜಾಯ ತಿಂದಂಗೆ ಅನ್ಸಲ್ಲ. ಹಾಗಾಗಿ ನಮ್ಮ ಒಂದು ಹಳೇ ಇದರಿಂದ ನಮ್ಮ ಅಜ್ಜಿ ಅವರೆಲ್ಲ ಹೆಂಗ್ ಮಾಡ್ತಿದ್ರು ಹಂಗ್ ಮಾಡಿದ್ರೇನೆ ಏನೋ ಒಂಥರ ಕಜ್ಜಾಯ ತಿಂದಂಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ನೋಡಿ ಈ ಥರ ಇನ್ನೊಂದು ಸ್ವಲ್ಪ ಹಿಟ್ಟಿತ್ತಲ್ಲ ಅದನ್ನು ಕೂಡ ಹಾಕೊಂಡಿದ್ದೀನಿ. ಹಾಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕಿದ್ದೀನಿ, ಆದರೆ ಅದು ಸ್ಕಿಪ್ ಆಗಿದೆ. ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಹಾಕೊಳ್ಳಿ. ಅದನ್ನ ಹಾಕೊಂಡು ಮೇಲ್ಗಡೆಯಿಂದ ಒಂದು ಅರ್ಧ ಸ್ಪೂನ್ ಅಷ್ಟು ತುಪ್ಪನ ಹಾಕ್ಬಿಟ್ಟು ನೀವು ಮಿಕ್ಸ್ ಮಾಡಿ ಇಟ್ಬಿಟ್ರಿ ಅಂದ್ರೆ ಬೆಳಗ್ಗೆ ಆರಾಮಾಗಿ ಪಟ್ ಪಟ್ ಅಂತ ಮಾಡ್ಕೋಬೋದು. ಈ ಟೈಮಲ್ಲಿ ಎಳ್ಳನ್ನ ಬೇಕಾದ್ರೂ ನೀವು ಹಾಕೊಳ್ಬೋದು. ನಾನು ಯಾವಾಗ ಕಜ್ಜಾಯ ಮಾಡ್ತೀನಿ ಆವಾಗ ಎಳ್ಳನ್ನ ಮಿಕ್ಸ್ ಮಾಡ್ಕೋತೀನಿ. ಹಂಗಾಗಿ ಇವಾಗ ನಾನು ಎಳ್ಳನ್ನ ಹಾಕಿಲ್ಲ. ನೋಡಿ ಸ್ಟವ್ ಆಫ್ ಆಗಿದೆ, ನೋಡ್ತಾ ಇದ್ದೀರಾ, ಸ್ಟವ್ ಆನಲ್ಲಿಲ್ಲ, ಸ್ಟವ್ ಆಫ್ ಆಗಿದೆ. ಇವಾಗ ತುಂಬ ಚೆನ್ನಾಗಿ ಪಾಕ ಬಂತು, ನೋಡ್ತಾ ಇದ್ದೀರಾ, ಈ ಥರ ಇರಬೇಕು ಪಾಕ. ಇದು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗ್ಬೋದು, ಅಂದರೆ ತುಂಬ ಗಟ್ಟಿ ಅಲ್ಲ, ಮೀಡಿಯಮ್ ಆಗ್ಬೋದು. ಹಂಗಾಗಿ ಇದೇ ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ. ಯಾವಾಗೇ ಮಾಡಿದ್ರು ಕರೆಕ್ಟಾಗಿ ಈ ಅಳತೆನಲ್ಲಿ ಮಾಡಿದ್ರೆ ನಿಮ್ಗೆ ಗಟ್ಟಿನೂ ಆಗಲ್ಲ, ತೆಳ್ಳಗೂ ಆಗಲ್ಲ, ಏನೂ ಆಗಲ್ಲ, ಕರೆಕ್ಟಾಗಿ ಆಗುತ್ತೆ ಗೊತ್ತಾ. ಒಂದ್ಸಲಿ ಮಾಡಿ ಟ್ರೈ ಮಾಡಿ ನೋಡಿ.
ನಾಳೆ ಬೆಳಿಗ್ಗೆ ಬಿಸಿ ಬಿಸಿ ಕಜ್ಜಾಯ ಮಾಡ್ಕೊಡೋಕ್ಕೆ ಕಜ್ಜಾಯ ಪಾಕ ರೆಡಿ ಆಯಿತು. ಏಲಕ್ಕಿ ಕಾಯಿ ಮಿಸ್ ಮಾಡೋದೊಂದು, ಏಲಕ್ಕಿ ಪೌಡ್ರನ್ನ ಮಿಸ್ ಹಾಕಿರೋದನ್ನ ನೀವು ನೋಡಿಲ್ಲ, ಹಂಗಾಗಿ ಅದೊಂದನ್ನು ಹಾಕ್ಕೊಳ್ಳಿ. ಈಗ ಟೈಮು 11 ಗಂಟೆ ಆಗಿದೆ. ಬೆಳಿಗ್ಗೆ ಕಜ್ಜಾಯ ಬಿಸಿ ಬಿಸಿ ಮಾಡ್ಕೊಡೋಕ್ಕೆ ರೆಡಿ ಇದೆ. ರಸಮಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಡೈಲಿ ಒಂದೊಂದು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವೀಟ್ ಮಾಡಿ ತುಂಬ ದಿನ ಆಯಿತು, ಹಂಗಾಗಿ ಇವಾಗ ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿ ಬೇಗ ಬೇಗ ನಿದ್ದೆ ಮಾಡಬೇಕು. ಇವಾಗ ಕಜ್ಜಾಯದ ಪಾಕ ರೆಡಿ ಇದೆ. ಬೆಳಗ್ಗೆ ಕಜ್ಜಾಯ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ. ಈಗ ಬೆಳಗ್ಗೆ 6:30 ಆಗಿರಬೇಕು, ಇನ್ನೂ ಎದ್ದಿಲ್ಲ ಮಕ್ಕಳು, ಹಂಗಾಗಿ ಮಾಡಿಟ್ಬಿಡೋಣ ಕಜ್ಜಾಯನ ಅಂತ ಅಂದ್ಬಿಟ್ಟು ಫಸ್ಟ್ ಕೆಲಸ ಅದನ್ನೇ ಮಾಡ್ತಾಯಿದ್ದೀನಿ. ಕಜ್ಜಾಯ ಮಾಡಿಟ್ಬಿಟ್ಟು ಆಮೇಲೆ ಬಿಸಿನೀರು ಅದೆಲ್ಲ ಕೊಡೋಣ ಅಂತ ಅಂದ್ಬಿಟ್ಟು, ಇನ್ನೂ ಎದ್ದಿಲ್ವಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎದ್ದೇಳೋ ಅಷ್ಟರಲ್ಲಿ ಫುಲ್ ಖುಷಿ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಈಗ ಕಜ್ಜಾಯ ಮಾಡೋದಕ್ಕೆ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಆಯಿಲ್ ಕವರ್ ಬರುತ್ತಲ್ಲ, ಅದ್ರ ಮೇಲೆ ಇದು ಮಾಡ್ಬೋದು. ಒಟ್ನಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ನ ತಗೊಂಡು ಅದರಲ್ಲಿ ನೀವು ಈ ಹಪ್ಪಳ ಎಲ್ಲ ಪ್ರೆಸ್ ಮಾಡ್ತೀವಲ್ಲ, ಅದ್ರಲ್ಲಿ ಬೇಕಾದ್ರೂ ಮಾಡ್ಕೊಳ್ಬೋದು, ಅಥವಾ ಕೈಯಲ್ಲೇ ಪ್ರೆಸ್ ಮಾಡ್ಬೋದು, ಅಥವಾ ಲಟನ್ಗೆ ಸಹಾಯದಿಂದ ಬೇಕಾದ್ರೂ ನೀವು ಸಣ್ಣದಾಗಿ ಒತ್ಕೊಳ್ಬೋದು. ಅಂದ್ರೆ ಪೂರಿಗಿಂತ ಸ್ವಲ್ಪ ಚಿಕ್ಕದಾಗಿ ಇದ್ರೆ ಒಳ್ಳೇದು. ತುಂಬಾ ತೆಳ್ಳಗೆ ಮಾಡ್ಕೊಳಕ್ ಹೋಗ್ಬೇಡಿ ಆಯ್ತಾ, ಚೆನ್ನಾಗಿರಲ್ಲ ಕಜ್ಜಾಯ ಅಂತಂದ್ರೆ. ನಮ್ಮ ಅಮ್ಮನ ಮನೆ ಕಡೆ ಹೆಂಗ್ ಮಾಡ್ತಾರೆ ಅಂದ್ರೆ ಮಧ್ಯದಲ್ಲಿ ಹೋಲ್ ಇರುತ್ತೆ. ನಾನು ಈ ಸಲ ಹಂಗೇನೆ ಮಾಡಿದೀನಿ. ನಿಪ್ಪಟ್ಟು ಮಾಡ್ತೀವಲ್ಲ ಸೇಮ್ ಅದೇ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ನೋಡ್ತಾ ಇದ್ರಲ್ವಾ, ಒಳಗಡೆ ಸಾಫ್ಟ್ ಆಗಿದೆ, ಮೇಲ್ಗಡೆ ಕ್ರಿಸ್ಪ್ ಆಗಿದೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಬಂತು ಈ ಸಲ.
ನನ್ನ ಮಗನ ಬರ್ಡೇಗೆ ಅಂತ ಅಂದ್ಬಿಟ್ಟು ನಾನು ದೀಪಾವಳಿಲಿ ಮಾಡಿರಲಿಲ್ಲ. ದೀಪಾವಳಿ ಅಂದ ತಕ್ಷಣ ನಮ್ಗೆಲ್ಲರಿಗೂ ನೆನಪಾಗೋದು ದೀಪಗಳು ಅಥವಾ ಕಜ್ಜಾಯ ಇದೆಲ್ಲ ನೆನಪಾಗುತ್ತೆ ಅಲ್ವಾ. ಹೆಂಗಿದ್ರು 24th birthday ಇದೆ, ಅವತ್ತೇ ಮಾಡೋಣ ಅಂತ ಅಂದ್ಬಿಟ್ಟು ಅವ್ನಿಗಿಷ್ಟ, ಅವ್ನಿಗೆ ನನಗೆ ಎಲ್ಲರಿಗೂ ಇಷ್ಟ, ಹಂಗಾಗಿ ಮಾಡೋಣ ಅವತ್ತು ಅಂದ್ಕೊಂಡು ಪಾಕ ತೆಗೆದಿಟ್ಟು ಬೆಳಗ್ಗೆನೆ ಮಾಡಿದ್ದೆ. ಎದ್ದ ತಕ್ಷಣ ಅವನು ಆಯಿಲ್ ಅದನ್ನು ತಗೊಳ್ಳಲ್ಲ, ಸ್ವೀಟ್ ತಿನ್ನೋದು ತುಂಬ ಕಮ್ಮಿ ಮಾಡ್ಬಿಟ್ಟಿದ್ದಾನೆ. ಹಂಗಾಗಿ ಈ ಮನೆಗೆ ಬಂದಮೇಲೆ ಸ್ವೀಟು ಅದೇನು ಮಾಡ್ತಾನೆ ಇಲ್ಲ ನಾನು. ರಸಮಲೈ ಮಾಡೋಣ ಅಂತ ಅಂದ್ಬಿಟ್ಟು ಮಿಲ್ಕ್ ಪೌಡ್ರ್ ಇತ್ತು ನಮ್ಮ ಧನ್ವಿ ಕೊಟ್ಟಿರೋದು, ಹಾಗಾಗಿ ಅದು ಇತ್ತು, ಅದರಲ್ಲಿ ಮಾಡೋಣ ಅಂತ ಅನ್ಕೊಂಡೆ. ಇದನ್ನೇ ಮಾಡೋಣ ಫಸ್ಟು, ನಾಳೆ ಅದನ್ನ ಮಾಡ್ಕೊಟ್ರಾಯ್ತು ಅಂತ ಅಂದ್ಬಿಟ್ಟು ಅದನ್ನು ಕೂಡ ಇಟ್ಕೊಂಡಿದ್ದೀನಿ ಇಲ್ಲೇನೆ. ಇನ್ನು ಚಿರೋಟಿ ಅಂದ್ರೂ ಇಷ್ಟ, ಹಂಗಾಗಿ ಚಿರೋಟಿ ರವೆ ಇರಲಿಲ್ಲ, ಮೈದಾ ಮಾತ್ರ ಇತ್ತು. ಚಿರೋಟಿ ರವೆನೂ ಕೂಡ ನಾನು ತಗೊಂಡ್ ಬಂದೆ ನಿನ್ನೆ. ಯಾವ್ದು ಮಾಡ್ತೀನೋ ಗೊತ್ತಿಲ್ವಲ್ಲ, ಕಜ್ಜಾಯನ ಅಥವಾ ಚಿರೋಟಿನ ಅಥವಾ ರಸಮಲೈನ ಏನು ಗೊತ್ತಿಲ್ಲ, ಯಾವುದೋ ಒಂದು ಯಾವ್ದು ಅನ್ಸುತ್ತೆ ಆ ಟೈಮ್ಗೆ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಅಕ್ಕಿನೂ ಕೂಡ ನಾನು ಬೆಳಿಗ್ಗೆ ನೆನೆ ಹಾಕ್ಬಿಟ್ಟಿದ್ದೆ. ಹೆಂಗಾಗುತ್ತೆ ನೋಡೋಣ ಅಂತ ಅಂದ್ಬಿಟ್ಟು. ಅದಾಗಿಲ್ಲ ಅಂತಂದಿದ್ರೆ ನಾನು ಚಕ್ಲಿ ಮಾಡ್ಕೊಳ್ಳೋಕೆ ಹಂಗೆ ಒಣಗಾಕ್ಬಿಟ್ಟು ಚಕ್ಲಿ ಮಾಡ್ಕೋಬೋದಾಗಿತ್ತು. ಆಯಿತು, ಹಂಗಾಗಿ ಇದನ್ನ ಮಾಡಿದೆ. ಇವಾಗ ಇಲ್ಲಿ ನೋಡ್ತಾ ಇದ್ರಲ್ವ, ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು ಇದನ್ನ ಮುರ್ಕೊಂಡೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಒಳಗಡೆನೂ ಕೂಡ ಅಷ್ಟೇ ಸಾಫ್ಟ್ ಆಗಿದೆ, ಮೇಲ್ಗಡೆ ತುಂಬ ಕ್ರಿಸ್ಪ್ ಆಗಿದೆ. ಅಮ್ಮನಿಗೂ ಕೂಡ ಕೊಟ್ಟು ಕಳಿಸಿದ್ದೆ ಬಸ್ಸಿನ ಹತ್ರ. ಬಸ್ಸೇ ಊರಿಗೆ ಹೋಯ್ತಾನೆ ಇವತ್ತು, ಮನೆಯವ್ರು ಅಲ್ಲಿರೋದ್ರಿಂದ ತೆಂಗಿನಕಾಯಿ ಕೀಳಿಸ್ತಾ ಇದೀವಿ ಅಂತ ಅಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಬೇಗನೆ ಮಾಡಿದ್ನಲ್ವ, ಚೆನ್ನಾಗಿತ್ತು.
ತುಂಬಾ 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 ಚೆನ್ನಾಗಿ ಬಂದಿದೆ.
ಅದ್ರ ಜೊತೆಗೆ ಲೇಟ್ ಆಗ್ಬಿಡುತ್ತೆ.
ಅದೇನೋಪ್ಪ, ಯಾವಾಗ ಮಾಡಿದ್ರು ತುಂಬಾ ಚೆನ್ನಾಗೇ ಬರುತ್ತೆ. ನಾನು ಚೆನ್ನಾಗಿ ಕಲ್ತ್ಕೊಂಡಿದ್ದೀನಾ ಅಥವಾ ಗೊತ್ತಿಲ್ಲ. ಸ್ವೀಟು ಅಷ್ಟೇ, ನಮಗೆ ಜಾಸ್ತಿ ಸ್ವೀಟ್ ಇಷ್ಟ ಆಗಲ್ಲ. ಕಜ್ಜಾಯದಲ್ಲಿ ಯಾರು ಮಾಡಿದ್ರು ಸ್ವೀಟ್ ಜಾಸ್ತಿ ಇರಲೇಬಾರ್ದು. ಜಾಸ್ತಿ ಸ್ವೀಟ್ ಇದ್ದರೆ ಅದು ಕಜ್ಜಾಯ ಥರ ಒಂಥರ ಅನ್ಸಲ್ಲ. ಹಾಗಾಗಿ ಒಂದು ತಿನ್ನೋರು ಎರಡು ತಿನ್ಬೋದು, ಅಷ್ಟು ಲೈಟಾಗಿದೆ ಸಿಹಿ. ಅಮ್ಮನಿಗೂ ಕೂಡ ತೊಗೊಂಡೋಗಿ ಕೊಡ್ತೀನಿ, ನಮ್ಮಮ್ಮಂಗೆ ತುಂಬ ಇಷ್ಟ. ನಮ್ಮತ್ತೆ ಫುಲ್ ಖುಷಿ ಆಗ್ಬಿಡ್ತಾರೆ ನಮ್ಮಮ್ಮ. ಧ್ರುವನ್ಗೆ, ನನಗೆ, ನಮ್ಮಮ್ಮಂಗೆ ಕಜ್ಜಾಯ ಅಂದರೆ, ಆಮೇಲೆ ಚಿರೋಟಿ ಅಂದರೆ ಸಖತ್ ಇಷ್ಟ. ನೋಡೋಣ, ತೊಗೊಂಡೋಗಿ ಕೊಡೋಣ. ಇಲ್ಲ ನಾನು ಹೋಗಿಲ್ಲ ಅಂದರೆ ಬಸ್ಸಿನ ಕೈಲಿ ಕೊಟ್ಟು ಕಳಿಸ್ತೀನಿ. ಇವಾಗ ಇನ್ನೊಂದು 10 ಆಗುತ್ತೆ, ಅದನ್ನು ಕೂಡ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಇವಾಗ ಟಿಫನ್ಗೆ ಲೇಟ್ ಆಗಿಬಿಡುತ್ತೆ ಇದನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ. ಆಲ್ರೆಡಿ ಎಷ್ಟು ಮಾಡಿದ್ದೀನಿ ಅಂದರೆ ಇಷ್ಟು ಮಾಡಿದ್ದೀನಿ, ಸಾಕು ಅನಿಸುತ್ತೆ. ಇದನ್ನ ನಾಳೆ ಮಾಡ್ಕೊಂಡ್ರೆ ಆಯಿತು, ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಇವಾಗ ಮಾಡ್ಕೊಂಡು ಕೂತ್ಕೊಂಡ್ರೆ ಖಾಲಿನೂ ಆಗಲ್ಲ, ಆಮೇಲೆ ಇದು ಏನು ಟೈಮ್ ಆಗಿಬಿಡುತ್ತೆ. ಬೆಳಗ್ಗೆ ಟಿಫನ್ ರೆಡಿ ಮಾಡಬೇಕಲ್ವಾ, ಕಾಲೇಜ್ ಇದೆ, ಟಿಫನ್ ರೆಡಿ ಮಾಡಬೇಕು, ಅದಕ್ಕೆಲ್ಲ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಪಟಾಫಟ್ ಅಂತ ಬಿಸಿನೀರು ಕಾಯಿಸಿಟ್ಟಿದ್ದೀನಿ. ಇನ್ನು ಬೇಗ ಆಗೋದಂದರೆ ಉಪ್ಪಿಟ್ಟು, ಚಿತ್ರಾನ್ನ, ಉಪ್ಪಿಟ್ಟೆ ಮಾಡ್ಬಿಡ್ತೀನಿ. ಉಪ್ಪಿಟ್ಟು ಇಷ್ಟ ಇಲ್ಲ ನಮ್ಮ ಮನೇಲಿ, ಆದರೂ ಅದನ್ನೇ ಮಾಡ್ತೀನಿ. ರಂಗೋಲಿ ಹಾಕ್ಬೇಕು, ಕೆಳಗಡೆ ಹೋಗ್ಬೇಕು.
ಪಾತ್ರೆ ನೋಡಿ ಎಷ್ಟು ನೀಟಾಗಿ ಬಿಟ್ಕೊಂಡ್ಬಿಟ್ಟಿದೆ. ಮೇಲ್ಗಡೆ ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಬಿಟ್ರೆ ನೀಟಾಗಿ ಮಾಯ್ಶ್ಚರ್ ಆಗಿರುತ್ತೆ. ನಾನೇನು ಹಾಕಿರ್ಲಿಲ್ಲ, ಹಂಗೂ ಚೆನ್ನಾಗಿತ್ತು. ನೀಟಾಗಿ ಪಾತ್ರೆ ಖಾಲಿಯಾಗಿದೆ. ಇವಾಗ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಬೇಕು ಅಂದಾಗ ಮಾಡಿ ಕೊಡ್ತೀನಿ. ಸ್ಟವ್ ಆಫ್ ಆಗಿದೆ. ಬನ್ನಿ ಉಪ್ಪಿಟ್ಟು ಮಾಡಿಬಿಡೋಣ ಪಟ್.
ಈಗ ರವೆನೆಲ್ಲ ಹುರ್ಕೊಂಡು ಈರುಳ್ಳಿ ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕರ್ಬೇವಿನ ಸೊಪ್ಪು ಎಲ್ಲನೂ ಕೂಡ ಒಗ್ಗರಣೆಗೆ ಹಾಕ್ಕೊಂಡು ನೀರನ್ನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಹಾಗಾಗಿ ಕೆಟಲಲ್ಲಿ ಹಾಗಾಗಿ ಬೇಗನೆ ಆಯಿತು. ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಚಿತ್ರಾನ್ನ ಒಂದು ಕಡೆ ಅನ್ನಕ್ಕಿಟ್ಟು ಒಂದು ಕಡೆ ಗೊಜ್ಜನ್ನ ಮಾಡ್ಕೋಬೇಕು. ರವೆನ ಹುರ್ಕೊಂಡು ಮಾಡಿಬಿಡೋಣ ಇದನ್ನೇ ಅಂತ ಅನ್ನಿಸ್ತು. ತುಂಬ ದಿನ ಆಗಿತ್ತು ಉಪ್ಪಿಟ್ಟು ಮಾಡಿ. ಹಾಗಾಗಿ ಅವರೆಕಾಳು ಮತ್ತು ಇದೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ ತರಕಾರಿ ಎಲ್ಲ. ಆದರೆ ಇವತ್ತು ಅದನ್ನೆಲ್ಲ ತರಕಾರಿನೆಲ್ಲ ನಾನು ಹೆಚ್ಚಿ ಹಾಕಿ ಮಾಡೋಷ್ಟು ಲೇಟ್ ಆಗ್ಬಿಡುತ್ತೆ ಅಂತ ಮಾಡ್ತಾ ಇದ್ದೀನಿ. ಇವತ್ತು ಮಕ್ಕಳು ಕೂಡ ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು. ಹಂಗಾಗಿ ಇವಾಗ ನೋಡಿ ರವೆನ ಹಾಕೋತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಹಾಕಿ ಚೆನ್ನಾಗಿ ಇದು ಮಾಡ್ಕೊಂಡು ಸ್ವಲ್ಪ ಮುಂದೆ ಇರಬೇಕು ತೆಂಗಿನಕಾಯಿ ಉಪ್ಪಿಟ್ಟಲ್ಲಿ. ಹಂಗಾಗಿ ರವೆನ ಚೆನ್ನಾಗಿ ಹುರ್ಕೊಳ್ಬೇಕು. ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಂಡು ಚೆನ್ನಾಗಿ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಆದರೆ ತಣ್ಣಗಾದ್ಮೇಲೆ ಉಪ್ಪಿಟ್ಟು ತಿನ್ನೋದಕ್ಕಾಗೋದಿಲ್ಲ ಅಂತ ನಮ್ಮನೇಲಿ ಯಾರು ಇಷ್ಟಪಡಲ್ಲ ಉಪ್ಪಿಟ್ಟು. ಎಲ್ಲೋ ಒಬ್ಬೊಬ್ರಿಗೆ ಇದು ಫೇವ್ರೇಟ್ ಆಗಿರುತ್ತೆ ಅಂತ ನನಗನ್ಸುತ್ತೆ. ಆಲ್ಮೋಸ್ಟ್ ನಾನು ಕೇಳ್ತೀನಲ್ವಾ, ಉಪ್ಪಿಟ್ಟು ಇಷ್ಟನಾ ನಮಗೆ? ಉಪ್ಪಿಟ್ಟು ಯಾರಿಗೂ ಇಷ್ಟ ಆಗಲ್ಲ, ಅದೇನೋಪ್ಪ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಇಟ್ಬಿಟ್ಟು ಬೇರೆ ಚಾಕು ಏನೇನು ಅದಕ್ಕೆ ತರಕಾರಿ ಇದನ್ನೆಲ್ಲ ಕಟ್ ಮಾಡೋಕ್ಕೆ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿದ್ನಲ್ವ, ಅದೆಲ್ಲ ಒರೆಸ್ಕೊಂಡು ಸ್ಲ್ಯಾಬ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಅಷ್ಟರಲ್ಲಿ ರೆಡಿ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಅದೆಲ್ಲ ಇದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ನಲ್ವ, ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ನನ್ನ ಮಗನ ಬರ್ಡೇ ಅಂತೂ ತುಂಬ ಚೆನ್ನಾಗಾಯ್ತು ಈ ಸಲ. ನೀವೆಲ್ಲರೂ ವಿಶ್ ಮಾಡಿದವ್ರಿಗೆಲ್ಲ thank you so much. ಎಷ್ಟು ಪ್ರೀತಿಯಿಂದ ನೀವೆಲ್ಲರೂ ವಿಶ್ ಮಾಡಿದ್ರಿ. ಅವ್ನು ಬಂದಮೇಲೆ ನಮ್ಮ ಜೀವನಕ್ಕೆ ಒಂದು ರೀಸನ್ ಸಿಕ್ತು. ಯಾರಿಗೆ ಈ ಒಂದ್ಸಲಿ ಮನುಷ್ಯರು ಅಂತಂದಮೇಲೆ ಎಲ್ಲಾರ್ಗೂ ಒಂದೊಂದು ಟೈಮಲ್ಲಿ ಅನ್ಸುತ್ತಲ್ವ, ಅಯ್ಯೋ ಯಾಕಿದೀವಪ್ಪ, ಯಾರಿಗೋಸ್ಕರ ಇದೀವಪ್ಪ ಅಂತ ಅಂದೇ ಅನ್ಸುತ್ತೆ. ಅಂಥ ಟೈಮಲ್ಲಿ ಒಂದು ರೀಸನ್ನು, ಬದುಕೋದಕ್ಕೆ ಒಂದು ರೀಸನ್ನು, ಓ ಮಗುಗೋಸ್ಕರ ಬದುಕಬೇಕು ಅಂತ. ನಮ್ಮ ಒಂದು ಮನೇಲಿ ಒಂದು ಮಗು ಹುಟ್ಟಿದ್ರೆ ಮಗು ಮಾತ್ರ ಹುಟ್ಟುತ್ತಾ, ಅದ್ರ ಜೊತೆಗೆ ಅಪ್ಪ ಅಮ್ಮನೂ ಹುಡ್ತಾರೆ ಅಲ್ವಾ. ಹಾಗೇನೆ ನಮ್ಮ ಜೀವನದಲ್ಲಿ ಅವ್ನು ಬಂದಮೇಲೆ ನಮ್ಮ ಲೈಫ್ಗೆ ಒಂದು ಸ್ಪಾರ್ಕ್ ಅಂತ ಹೇಳ್ಬೋದು. ಯಾಕೆಂದರೆ ಬೆಳಕು ಅವ್ನು ಬಂದಮೇಲೆ ನಮ್ಮ ಲೈಫ್ ಚೇಂಜ್ ಆಯಿತು, ನಮಗೆ ಜವಾಬ್ದಾರಿಗಳು ಜಾಸ್ತಿ ಆಯಿತು, ಆಮೇಲೆ ಬದುಕೋಕೆ ಒಂದು ರೀಸನ್ ಸಿಕ್ತು, ನಮ್ಮ ಲೈಫು ಕಲರ್ಫುಲ್ ಆಯಿತು. ನಮಗೆ ಮಕ್ಕಳಾಗೋಕ್ಕಿಂತ ಮುಂಚೆ ಯಾರ್ದಾದ್ರೂ ಮಗುನ ನೋಡಿದ್ರೆ ಅಯ್ಯೋ ಕತ್ ನಿಂತ್ಕೊಳ್ಳಲ್ಲ, ಅಯ್ಯೋ ಎತ್ಕೊಳ್ಳೋದು ಹೆಂಗೆ, ಇಷ್ಟು ಚಿಕ್ಕ ಮಗುನ ನನ್ಗೆ ಮುಟ್ಟಕ್ಕೆ ಭಯ ಆಗುತ್ತಪ್ಪ ಅನ್ನೋ ನಾವು, ಅದೇ ನಮ್ಮ ಮಕ್ಕಳಾದ್ಮೇಲೆ ಅದನ್ನ ಮುದ್ದು ಮಾಡಿ ಲಾಲಿ ಆಡಿ ಎಲ್ಲಾನು ಕೂಡ ಗಂಡು ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಎಲ್ಲಾನು ನಾವೇ ಮಾಡ್ತೀವಲ್ವಾ. ಅದೇ ಒಂದು ಚೇಂಜಸ್ ಅಂತ ಹೇಳ್ಬೋದು. ಮಕ್ಕಳಾದ್ಮೇಲೆ ಅದು ಎಷ್ಟು ನಮ್ಮ ಲೈಫು ಜವಾಬ್ದಾರಿಯುತವಾಗಿ ಅಥವಾ ಏನು ಕಲರ್ಫುಲ್ ಆಗುತ್ತೆ ಅಂದರೆ ಕಲರ್ಫುಲ್ ಮಾಡ್ತಾರೆ ಅವರು. ಅಂಥದ್ರಲ್ಲಿ ನನ್ನ ಮಗ ಬಂದಂಥ ಟೈಮ್ ಆಗಲಿ, ನಮ್ಮ ಲೈಫಿಗೆ ಎಂಟ್ರಿ ಕೊಟ್ಟಿದ್ದು ಎಷ್ಟು ನಮ್ಮ ಲೈಫು ಚೇಂಜ್ ಆಯಿತು ಅಂತಂದರೆ ನಿಜವಾಗ್ಲೂ ಜಾತಕ ಅದೆಲ್ಲ ಯಾರು ನಂಬ್ತಾರೋ ಯಾರು ಬಿಡ್ತಾರೋ ಅದು ನನಗೆ ಗೊತ್ತಿಲ್ಲ. ಮನೆಯವರು ಅಷ್ಟೋಗಿ ಅದೆಲ್ಲ ನಂಬಲ್ಲ. ಅವ್ನು ಹುಟ್ಟಿರೋದು 24 ಆಗಿರೋದ್ರಿಂದ ಅದೇನೋ 6 ಅಂದ್ರೇನೆ ಶುಕ್ರ, ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ ಈ ಮಗುವಿಂದ ಅಂತ ಹೇಳಿದ್ರು. ಹಂಗೇನೆ ನಮ್ ಲೈಫು ಕೂಡ ತುಂಬಾ ಚೆನ್ನಾಗಿದೆ. ಅವ್ನು ಬಂದ್ಮೇಲೆನೆ ನಮ್ಗೆ ಎಷ್ಟು ಖುಷಿ ನಮ್ ಮನೇಲಿ ಅಂದ್ರೆ ಅನುಭವಿಸ್ಬೇಕು ಅಷ್ಟೇನೆ. ಆದ್ರೆ ಮಕ್ಳು ಹೆಣ್ಣಾಗ್ಲಿ ಗಂಡಾಗ್ಲಿ ನಮ್ ಲೈಫ್ನ ಕಲರ್ಫುಲ್ ಮಾಡಕ್ಕೆ ಮಕ್ಳು ಬರೋದು ಅಂತ ನಾನ್ ನಂಬ್ಕೊಂಡಿದ್ದೀನಿ. ಇವಾಗ ಸೊಪ್ಪಿನ ಸಾಂಬಾರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊಪ್ಪಿನ ಸಾಂಬಾರ್ಗೆ ಎಲ್ಲಾನು ಕೂಡ ಇದನ್ನ ಎಲ್ಲ ಮಧ್ಯಾಹ್ನಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ನೀರನ್ನ ನಾನು ಪಾಟ್ಗಳಿಗೆ ಹಾಕೋಣ ಅಂತ ಅನ್ಬಿಟ್ಟು, ಅದೇನೋ ಗೊತ್ತಿಲ್ಲ, ಅವನ್ ಮಖ ನೋಡಿದ್ರೇನೆ ಎಲ್ಲ ಮರ್ತೋಗ್ಬಿಡೋದು. ಅವ್ನು ಹುಟ್ಟಿದಂತ ಇದಾಗ್ಲಿ, ಅವಾಗ ಹೆಂಗೆ ಅಂತಂದ್ರೆ ಅವಾಗ ತಾನೇ ಕಂಪ್ನಿನ ಸ್ಟಾರ್ಟ್ ಮಾಡಿದ್ವಿ ನಾವು. ಅವರು ಅವತ್ತು ಕೂಡ ನನ್ನ ಹಾಸ್ಪಿಟಲ್ ಇದ್ದೀನಿ, ಅವರು ಕೆಲಸ ಮಾಡ್ತಾ ಇದಾರೆ ಯಾರ್ದೋ ಕಸ್ಟಮರ್ದು, ಅವ್ರು ಅರ್ಜೆಂಟು ಅಂತ ಇದ್ದಾರೆ, ಇವರು ಹಾಸ್ಪಿಟಲ್ಗೆ ಬರೋದಕ್ಕೆ ಆಗ್ತಿರ್ಲಿಲ್ಲ ಅಂತ ಒಂದು ಸಿಚುವೇಶನ್ನು. ಅವಾಗ ಏನೂ ಇಲ್ಲ, ಆ ಥರ ತುಂಬಾ ಕೇರ್ ಮಾಡಿ ಆ ಥರ ಏನೂ ಇಲ್ಲ, ಹಂಗೆ ಎಲ್ಲ ಒಂದು. ಅವತ್ತೇ ನಾನು ಈ ಡಾಕ್ಯುಮೆಂಟ್ಸ್ ಎಲ್ಲ ಮನೇಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ. ಅವರು ಡಾಕ್ಯುಮೆಂಟ್ಸ್ ಇದೆ ಒಳಗಡೆ ಸೇರ್ಸ್ಕೊಳ್ಳಲ್ಲ, ಇವರು ಕೆಲಸ ಬಿಟ್ಟು ಬರಲ್ಲ, ಹಂಗಾಗ್ಬಿಟ್ಟಿತ್ತು ಸಿಚುವೇಶನ್ನು. ಆದ್ರೆ ದೇವರ ಅನುಗ್ರಹ ಎಲ್ಲ ಸೂಪರಾಗಿ ಎಲ್ಲ ಸಖತ್ತಾಗಾಯ್ತು. ಪಕ್ಕದ ವಾರ್ಡಲ್ಲಿರೋರೆಲ್ಲ ನನಗೆ ಧೈರ್ಯ ತುಂಬಿ ಒಳಗಡೆ ಕರ್ಕೊಂಡೋಗಿ, ನಾವು ತುಂಬಾ ಭಯ ಪಡ್ಕೊಂಡ್ಬಿಟ್ಟಿದ್ದೆ ಅಂತ ಅಂದ್ಬಿಟ್ಟು ಎಲ್ಲ ಕರ್ಕೊಂಡೋಗಿ ಎಲ್ಲಾನು ಕೂಡ ಒಂದು ದೇವರ ಆಶೀರ್ವಾದದಿಂದ ಎಲ್ಲಾನು ಕೂಡ ಚೆನ್ನಾಗಿದೆ. ಇನ್ ಮುಂದಕ್ಕೂ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಬಿಟ್ರೆ ಅಷ್ಟೇ ಸಾಕು ಅಂತ ಯಾವಾಗ್ಲೂ ದೇವ್ರ ಹತ್ರ ಪ್ರೇಯರ್ ಮಾಡ್ತೀನಿ. ಇದೆಲ್ಲ ಗಿಡಗಳು ನಾನು ರಶ್ಮಿಯಿಂದ ತಂದಿರೋದು, ನಾನು ಯಾವುದನ್ನು ನರ್ಸರಿಯಿಂದ ತಂದಿಲ್ಲ. ಅವಳು ಎಷ್ಟೊಂದು ಗಿಡ ಹಾಕಿದಾಳೆ ಅಂದ್ರೆ ಯಾವಾಗ ಕೇಳಿದ್ರು ಪಾಪ ಒಳ್ಳೆ ಹುಡ್ಗಿ, ಅಕ್ಕ ಏನ್ ಯಾವ ಗಿಡ ಬೇಕು ಕಿತ್ಕೊಂಡು ಹೋಗಕ್ಕ ಅಂತಾಳೆ. ಈ ಪಾಟ್ ಎಲ್ಲ ನಾನು ಇದ್ರ ಹತ್ರ ತಂದಿದ್ದೆ, ಒಂದು ತಂದು ಇಟ್ಕೊಂಡಿದ್ದೆ. ಗಿಡ ಬೇಕಾದ್ರೆ ಕಿತ್ಕೊಂಡು ಹೋಗಕ್ಕ ಅಂತ ಅಂದ್ಲು. ಸರಿ ಅಂತ ಅಂದ್ಬಿಟ್ಟು ಬಸ್ಸಿನ ಕಳ್ಸಿದ್ದೆ, ಎಲ್ಲ ಕಿತ್ತು ಕೊಟ್ಟಿದ್ದಾರೆ. ಇವಾಗ ಈ ಗಿಡ ಎಲ್ಲ ನಾನು ನಮ್ಮ ಮನೆ ಹತ್ರನೇ ಬಂದಿದ್ರು ಅಂತ ಅಲ್ಲಿ ತಗೊಂಡಿದ್ದು. ಇದು ರೋಸ್ಮೆರಿ, ಮತ್ತೆ ನಮ್ ಕೆಳಗಡೆ ಮನೆಯವರು ಅಷ್ಟೇನೆ, ಅವರು ಮತ್ತೆ ನಾನು ಇಬ್ರು ಕೂಡ ತಗೊಂಡಿದೀವಿ. ನೋಡೋಣ ಹೆಂಗೆ ಚೆನ್ನಾಗ್ ಬರುತ್ತಾ ಏನು ಅಂತ ನನ್ಗೂ ಗೊತ್ತಿಲ್ಲ. ಹಂಗಾಗಿ ಹಳೆ ಮನೇಲಿ ಇದೆಲ್ಲ ಇತ್ತಲ್ವಾ, ಅಂದ್ರೆ ಬಕೆಟ್ಗಳೆಲ್ಲ ಜಾಸ್ತಿ ಇತ್ತು, ಅದ್ರಲ್ಲೇ ಹಾಕೋಣ ಅಂತ ಅಂದ್ಬಿಟ್ಟು ದಾಸವಾಳ ಅದೆಲ್ಲ ಹಾಕೊಂಡಿದೀನಿ. ಮಧ್ಯಾಹ್ನ ಬೆಳಿಗ್ಗೆ ಮಾಡಿದ್ ಪೂರ್ತಿ ಖಾಲಿ ಆಗೋಯ್ತು. ಹಾಗಾಗಿ ಇವಾಗ ಮಾಡ್ಕೊಂಡಿದೀನಿ ಇಷ್ಟನ್ನ. ಖಾಲಿ ಖಾಲಿ ಮಾಡೇ ಬಿಟ್ಟೆ ಅತ್ತಾಗೆ ಅದನ್ನೆಲ್ಲ. ಅಮ್ಮನ್ಗೆ ಒಂದ್ 5 ಕೊಟ್ನಾ, ಬಸ್ಸಿಯ ಊರ್ಗ್ ಹೋದ್ನಾ, ಅವನ್ಗೊಂದ್ 2 ಕೊಟ್ನಾ, ಇನ್ನು ಧ್ರುವ 2 ತಿಂದ, ನಾನೊಂದ್ ತಿಂದೆ. ಅಜ್ಜಿಗೆ ಅಮ್ಮ ಲಡ್ಡು ಕೊಟ್ಟಿದ್ರು, ಅದನ್ನ ಕೊಟ್ಟೆ. ಕಜ್ಜಾಯ ಬೇಡ, ಮೇಲ್ಗಡೆ ಎಲ್ಲ ಗರ್ಗರಿ ಐತೆ ಬೇಡ ಅಂತ.
ಫೈನಲಿ ಕಜ್ಜಾಯ ಮಾಡಿ ಮುಗಿಸ್ದೆ. ಬ್ಯಾಟರ್ ಎಲ್ಲ ಖಾಲಿ ಆಯಿತು, ಅಂದರೆ ಹೂರ್ಣ ಎಲ್ಲ ಖಾಲಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಕಜ್ಜಾಯ ಮಾತ್ರ. ಒಳಗಡೆ ಸ್ಮೂತಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಸೊಪ್ಪು ಸಾರು ಜೊತೆಗೆ ಸ್ವಲ್ಪ ಹಪ್ಪಳ ಕರ್ದ್ಬಿಟ್ಟು ಧ್ರುವನ್ಗೆ ಊಟ ಕೊಡಬೇಕು. ಮಾಡಿಟ್ಟಿದ್ದೀನಿ. ಅಂದರೆ ಯಾರಾದರೂ ಬಂದರೆ ಹೋದರೆ ಎಲ್ಲರಿಗೂ ಒಂದೊಂದು ಕೊಡೋದು, ಒಬ್ಬರೇ ತಿನ್ನಬಾರ್ದು ಸ್ವೀಟ್ನ. ಹಾಗಾಗಿ ಎಲ್ಲನೂ ಮಾಡಿ ಇಟ್ಬಿಟ್ಟೆ ಇವಾಗಲೇ. ಇವಾಗ ಊಟ ಕೊಡೋಣ. ಇವತ್ತಿನ ವಿಡಿಯೋ ಏನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಕಜ್ಜಾಯನ ನೀವು ಒಂದ್ಸಲಿ ಒಂದು ಚಿಕ್ಕ ಲೋಟದಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ವಿಡಿಯೋನ ಏನು ಮಾಡ್ತಾಯಿದ್ದೀನಿ. Thank you for watching. Thank you.